ಬೆಂಗಳುರು: ಎಲ್ಲಾ ಕ್ಷೇತ್ರಗಳಿಗೂ ಮಾನವ ಸಂಪನ್ಮೂಲ ಸೇವೆ ಅತ್ಯವಶ್ಯಕವಿದೆ ಎಂದು ತುಮಕೂರು ಸಿದ್ದಗಂಗಾ ಮಠದ ಪೀಠಾಧ್ಯಕ್ಷರಾದ ಶ್ರೀ ಸಿದ್ದಲಿಂಗ ಸ್ವಾಮೀಜಿ ಹೇಳಿದರು. ಬೆಂಗಳೂರಿನ ಗಾಂಧಿನಗರದಲ್ಲಿ ಕರ್ನಾಟಕ ಮಾನವ ಸಂಪನ್ಮೂಲ ಸೇವೆ ಒದಗಿಸುವ ಗುತ್ತಿಗೆದಾರರ ಸಂಘದ ರಾಜ್ಯ ಮಟ್ಟದ ನೂತನ ಕಚೇರಿಯ ಪೂಜೆ ಹಾಗೂ ಉದ್ಘಾಟನಾ ಕಾರ್ಯಕ್ರಮವನ್ನು ಲೋಕಾರ್ಪಣೆಗೊಳಿಸಿ ಅವರು ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಮಾನವ ಸಂಪನ್ಮೂಲ ಸೇವೆ ಅನಗತ್ಯ ಅನ್ನುವ ಕಡೆಗೆಲ್ಲ ಉತ್ತಮ ಸೇವೆ ನೀಡುತ್ತಾ ಬರುತ್ತಿದೆ. ಮಾನವ ಸಂಪನ್ಮೂಲ ಪೂರೈಕೆ ಮಾಡಿ ಸಂಸ್ಥೆಗಳು ಉತ್ತಮವಾಗಿ ನಡೆಯುವುದಕ್ಕೆ ನೀವು ಕಾರಣರಾಗಿರುತ್ತಿದ್ದೀರಿ. ಉದ್ಯೋಗ ಸೃಷ್ಟಿಸುವ ನಿಮ್ಮ ಸೇವೆ ಕೊಡುಗೆ ಅನನ್ಯ ಎಂದು ನುಡಿದರು. ಈ ಸಮಾರಂಭದಲ್ಲಿ ಎಫ್ಕೆಸಿಸಿ ಅಧ್ಯಕ್ಷ ಬಾಲಕೃಷ್ಣ, ಸಂಘದ ರಾಜ್ಯಾಧ್ಯಕ್ಷ ಮಹಾಲಿಂಗೇಗೌಡ ಮುದ್ದನಘಟ್ಟ, ಉಪಾಧ್ಯಕ್ಷ ನಾಗರಾಜ್, ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ರೆಡ್ಡಿ, ಜಂಟಿ ಕಾರ್ಯದರ್ಶಿ ದಯಾನಂದ್, ಯಲ್ಲಪ್ಪ ಬಿ ಕಂದಕೂರ್, ಸಂಘಟನಾ ಕಾರ್ಯದರ್ಶಿ ಶಿವಕುಮಾರ್, ಗೋಪಾಲ್, ಗಣಪತಿ ಉಟಗಾರ್, ರಾಜಪ್ಪ ಮತ್ತಿತರರಿದ್ದರು.
ಗುತ್ತಿಗೆದಾರ ಏಜೆನ್ಸಿ ಮಾಲೀಕರುಗಳ ಶ್ರೇಯೋಭಿವೃದ್ಧಿ ಮತ್ತು ಅಭಿವೃದ್ಧಿ ಅಭಿವೃದ್ಧಿ ಉದ್ಯಮ ಬೆಳವಣಿಗೆ ಎಲ್ಲವನ್ನು ಕೂಡ ನಮ್ಮ ಸಂಘ ಒಳಗೊಂಡಿದೆ. ಆ ಕಾರಣದಿಂದ ನೂತನ ಕಚೇರಿಯನ್ನು ನಾವು ಇವತ್ತು ರಾಜ್ಯ ಮಟ್ಟದ ಸಂಘದ ನೂತನ ಕಚೇರಿಯನ್ನು ನಾವು ಪ್ರಾರಂಭವನ್ನು ಮಾಡಿದ್ದೇವೆ. ಜೊತೆಗೆ ಏನು ನಮ್ಮ ಪರವಾಗಿ ಸರ್ಕಾರದಲ್ಲಿ ಕೆಲವು ಬೇಡಿಕೆಗಳು ಆಗಬೇಕಾದಂಥ ಇವತ್ತು ಸಂದರ್ಭ ಇದೆ. ಅವೆಲ್ಲ ಮುಂದಿನ ದಿನಗಳಲ್ಲಿ ನಾವು ಅದನ್ನು ಚರ್ಚೆ ಮಾಡಿ ಸರ್ಕಾರದಲ್ಲಿ ನಾವು ಬೇಡಿಕೆಯನ್ನು ಸಲ್ಲಿಸ್ತೀವಿ. ಜೊತೆಗೆ ವಿಶೇಷವಾಗಿ ಸರ್ಕಾರಗಳಿಗೆ, ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರಗಳಿಗೆ ಪೂರಕವಾಗಿ ನಿರುದ್ಯೋಗ ಸಮಸ್ಯೆಯನ್ನು ಹೋಗಲಾಡಿಸೋಕ್ಕೆ ನಮ್ಮ ಏಜೆನ್ಸಿ ಮಾಲೀಕರುಗಳು ನಾವು ಕೂಡ ಸತತ ಪರಿಶ್ರಮ ಪಡ್ತಾ ಇದ್ದೀವಿ.
ಹ್ಞೂ ಹೋಗಿ
ನಮ್ಮ ಪ್ರಮುಖ ಉದ್ದೇಶ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡುವುದು.
ಹೋಗ್ರಿ ಹೋಗಿ
ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಅದನ್ನೆಲ್ಲ ನೀವು ಏನ್ ಮಾಡ್ತೀರಿ?
ಹೋಗ್ರಿ. ಹ್ಞೂ ಹೋಗಿ ಫ್ರೀಡಮ್ ಪಾರ್ಕ್.
ಈಗ ನಮ್ಮ ಗುತ್ತಿಗೆದಾರರಲ್ಲಿ ಸರ್ಕಾರದಿಂದ ಕೆಲವು ಬೇಡಿಕೆಗಳು ಈಡೇರಬೇಕು. ಅದ್ರ ಬಗ್ಗೆ ನಾವು ಮುಂದೆ ನಾವು ಕಮಿಟಿ ಸಂಘ ತೀರ್ಮಾನ ಮಾಡಿ ಯಾವ ರೀತಿ ರಚನಾತ್ಮಕವಾಗಿ ನಾವು ಕೆಲಸ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡ್ತೀವಿ.
ಜನಕ್ಕೆ ಏನ್ ಹೇಳಕ್ ಬಯಸ್ತೀರಾ? ಸಾಮಾನ್ಯ ಜನರು ಎಷ್ಟೋ ಕಡೆ ಟೆಂಡರ್ ಕರೆದಿರ್ತಾರೆ, ಅದು ತುಂಬಾ ಆಮೆಗತಿಯಲ್ಲಿ ನಡೀತಾ ಇರುತ್ತೆ. ಜನ ಕೂಡ ಬೈಕೊಳ್ತಾರೆ.
ಸಾಮಾನ್ಯ ಜನ
ಅದ್ರ ಬಗ್ಗೆ ಎಲ್ಲ ಏನ್ ಹೇಳ್ತೀರಾ?
ಸಾಮಾನ್ಯ ಜನಕ್ಕೆ ನಾವು ಹೇಳೋದೇನಿಲ್ಲ, ಬಟ್ ರಾಜ್ಯದ ವಿದ್ಯಾವಂತ ನಿರುದ್ಯೋಗಿಗಳು, ಅದು ಎಜುಕೇಟೆಡ್ ಆಗ್ಬೋದು ಅಥವಾ ಅನ್ಎಜುಕೇಟೆಡ್, ಓದಿರೋರು ಕೂಡ ಉದ್ಯೋಗವನ್ನು ಸೃಷ್ಟಿ ಮಾಡುವ ಉದ್ದೇಶ ನಮ್ಮ ಗುತ್ತಿಗೆದಾರರ ಪ್ರಮುಖ ಉದ್ದೇಶ.
ನಮ್ಮ ಹೆಸರು
ನಮ್ಮ ಮಹಾಲಿಂಗೇಗೌಡ ಅಧ್ಯಕ್ಷರು.
ಫೋಟೋ ತಗೊಳ್ತೀರಾ?
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.